ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ದೊಡ್ಡ ಸೈಜು. ದೊಡ್ಡ ಸೈಜು ಅಂದರೆ ರೆಡಿನೇ ಹತ್ತು ಇಂಚು, ನಲವತ್ತು ನಲವತ್ತೆರಡು ಇಂಚು ಎದೆ ಸುತ್ತಳತೆಯ ಅಳತೆ ಇರುವಂಥ ಬ್ಲೌಸ್ಗೆ ನಾರ್ಮಲ್ ಬ್ಲೌಸನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ಕಾಲರ್ ನೆಕ್ಕನ್ನು ಕಟ್ ಮಾಡೋದು ಈ ದೊಡ್ಡ ಅಳತೆಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಅಳತೆಯನ್ನು ನೀವು ಕಲಿತ್ರೆ ಯಾವುದೇ ಚಿಕ್ಕ ಅಳತೆ ಬಂದರೂ ಸರಿ, ಮೀಡಿಯಮ್ ಅಳತೆ ಬಂದರೂ ಸರಿ ಆರಾಮಾಗಿ ನೀವು ಕಟಿಂಗನ್ನು ಮಾಡ್ಬೋದು. ಯಾವುದಕ್ಕೆ ಎಷ್ಟು ಅಳತೆ ಅಂತ ಹೇಳ್ತಾ ಹೋಗ್ತೀನಿ ನಾನು. ಕೊನೆವರೆಗೂ ವಿಡಿಯೋನ ನೋಡಿ. ವಿಡಿಯೋ ನೋಡಿದ್ರೆ ನಿಮಗೆ ನಿಮಗೆ ಗೊತ್ತಾಗುತ್ತೆ ಇಷ್ಟು ಈಸಿನಾ, ಕಾಲರ್ ನೆಕ್ ಅಂದರೆ ಏನು ಅಂದ್ಕೊಂಡಿದ್ವಿ, ಇಷ್ಟು ಈಸಿನ ಕಟ್ ಮಾಡ್ಬೋದಾ ಅಂತ. ಅಷ್ಟು ಈಸಿ ಮೆಥಡಲ್ಲಿ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ತಿಳಿಸ್ಕೊಡ್ತಾ ಹೋಗ್ತೀನಿ ಇದ್ರ ವಿಷಯ ಎಲ್ಲ. ಬನ್ನಿ ಈಗ ವಿಡಿಯೋನ ನೋಡೋಣ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ನೋಡಬೇಕು ನೀವು. ಸ್ವಲ್ಪ ಸ್ವಲ್ಪ ನೋಡಿದ್ರೆ ಏನೂ ಅರ್ಥ ಆಗಲ್ಲ, ಕೊನೆವರೆಗೂ ಫುಲ್ಲು ಇನ್ಫಾರ್ಮೇಷನ್ ಇರುತ್ತೆ, ಮಿಸ್ ಮಾಡ್ದಂತೆ ಈ ವಿಡಿಯೋನ ನೋಡಿ. ಎಷ್ಟು ಈಸಿಯಾಗಿ ಕೇವಲ ಹತ್ತು ನಿಮಿಷದಲ್ಲೇ ಇದನ್ನು ಕಟಿಂಗ್ ಮಾಡ್ಬೋದು. ಏನು ತೊಂದರೆ ಇಲ್ಲ. ಏನು ಆ ನಾರ್ಮಲ್ ಬ್ಲೌಸನ್ನು ಇಟ್ಕೊಂಡು ಯಾವ ರೀತಿ ನಾವು ಕಾಲರ್ ನೆಕ್ಕನ್ನು ಕಟ್ ಮಾಡ್ಬೋದು ಅನ್ನೋದೊಂದು ಕನ್ಫ್ಯೂಸ್ ಇರುತ್ತೆ. ಪ್ರತಿಯೊಬ್ಬರು ಕಾಲರ್ ನೆಕ್ ಹೊಸ್ದಾಗಿ ಹೊಲ್ಸ್ಕೊತಾ ಇರ್ತಾರೆ, ಅವ್ರಿಗೆ ಕಾಲರ್ ನೆಕ್ ಅಳತೆ ಕೊಡೋಕ್ಕಿರಲ್ಲ, ತಂದು ನಾರ್ಮಲ್ ಬ್ಲೌಸನ್ನು ಕೊಟ್ಬಿಡ್ತಾರೆ. ಆ್ಯಸ್ it is ಅದು ಎಲ್ಲ ಕಡೆಯೂ ನಡೆಯುವಂಥದ್ದೇ. ಅದಕ್ಕೋಸ್ಕರ ಈ ಬಿಗಿನರ್ಸ್ ಆದವ್ರಿಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಬೇರೆಯವ್ರು ಬಟ್ಟೆ ಹೊಲಿತಾ ಇರ್ತೀರ, ನಾರ್ಮಲ್ ಈಗ ಅಳತೆ ಬ್ಲೌಸನ್ನು ಕೊಟ್ಟರೆ ಅದು ಅಳತೆ ನೋಡ್ಕೊ ಹೊಲ್ದು ಬಿಡ್ತೀರ. ಈಗ ಅಳತೆನೇ ಬ್ಲೌಸನ್ನೇ ಕೊಡದಂತೆ ಯಾವ ರೀತಿ ನಾರ್ಮಲ್ ಬ್ಲೌಸನ್ನು ಕೊಟ್ಟಾಗ ನಾವು ಮಾಡೋದು, ಯಾವ ರೀತಿ ಕಟಿಂಗ್ ಮಾಡೋದು ಅಂತ ನೋಡೋಣ ಬನ್ನಿ ಈಗ ಈ ವಿಡಿಯೋದಲ್ಲಿ. ಇದರಲ್ಲಿ ಒಂದು ಮೀಟರ್ ಲೈನಿಂಗ್ ಪೀಸ್ ಇದೆ ನೋಡಿ, ನೋಡ್ತಾ ಇದ್ದೀರಾ? ಒಂದು ಮೀಟರ್ ಇದೆ ಇದು ಲೈನಿಂಗ್ ಪೀಸು, ಒಂದು ಮೀಟರ್ ಇದೆ ನೋಡಿ, ಒಂದು ಮೀಟರು. ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಈ ರೀತಿ ಫೋಲ್ಡ್ ಮಾಡ್ಕೊಂಡು ಸ್ಲೀವ್ಸ್ಗೆ ಸ್ವಲ್ಪ ಬಟ್ಟೆ ಕಟ್ಟಬೇಕಾಗತ್ತೆ, ಯಾಕೆಂದರೆ ನಲವತ್ತು ಎದೆ ಸುತ್ತಳತೆ ಬ್ಲೌಸ್ ಆಗಿರೋದ್ರಿಂದ ಸ್ಲೀವ್ಸ್ಗೆ ಸಾಕಾಗಲ್ಲ ಬಟ್ಟೆ. ಅದಕ್ಕೆ ನಾವು ಎಕ್ಸ್ಟ್ರಾ ಪೀಸನ್ನು ಕಟ್ಕೊಳ್ಳೋಣ. ನೋಡಿ, ಈ ರೀತಿ ಮಡ್ಚ್ಕೊಂಡು ಫೋಲ್ಡ್ ಇಲ್ಲಿ ನೋಡಿ, ಓಪನ್ನು ಆಪೋಸಿಟ್ ಸೈಡ್ ಇರಬೇಕು ಆ್ಯಸ್ it is. ಯಾವಾಗಲೂ ಹೇಳ್ತಾ ಇರೋ ಹಾಗೆ ಓಪನ್ನು ಆಪೋಸಿಟ್ ಸೈಡ್ ಇರಬೇಕು, ಕ್ಲೋಸ್ ಏನಿದೆ ನಮ್ಮ ಸೈಡಲ್ಲಿ ಇರಬೇಕು. ನೋಡಿ, ಈ ರೀತಿ ಮಡ್ಚ್ಕೊಂಡು ನೋಡಿ ನೀಟಾಗಿ ಈ ರೀತಿ ಮಡ್ಚ್ಕೊಳ್ಳೋಣ. ಮಡ್ಚ್ಕೊಂಡು ಏನು ಮಾಡಬೇಕೀಗ, ಇಲ್ಲಿ ಒಂದು ಎಡ್ಜಲ್ಲಿ ಎಡ್ಜಲ್ಲಿ ಈ ರೀತಿ ಫೋಲ್ಡನ್ನು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಟ್ರೈಟಾಗಿ ಗೆರೆಯನ್ನು ಎಳ್ಕೊಳ್ಳೋಣ. ಇದು ಏನಕ್ಕೆ ಅಂದರೆ ಏರುಪೇರಿದೆ, ನಾಲ್ಕು ಪೀಸ್ ಏನಿದೆ ಇದು ಸ್ಲೀವ್ಸ್ ಪೀಸು ಏರುಪೇರಿದೆ. ಈಗ ಈ ಲೈನನ್ನು ಹಾಕ್ಬಿಟ್ಟು ಆ ಲೈನ್ಗೆ ಒಂದು ಕಟಿಂಗನ್ನು ಮಾಡ್ಕೊಂಡ್ರೆ ನಮಗೆ ಸ್ಟ್ರೈಟ್ ಸಿಗತ್ತೆ ನೋಡಿ. ಈಗ ನಾವು ಇದಕ್ಕೆ ಎರಡು ಇಂಚ್, ಒಂದೂವರೆ ಇಂಚ್ ಬಿಟ್ಟರೆ ಸಾಕಾಗತ್ತೆ. ಹಾಫ್ ಇಂಚು ಇದಕ್ಕೆ ಹೋಗುತ್ತೆ, ಒಂದು ಇಂಚು ಫೋಲ್ಡಿಂಗ್ ಆಗುತ್ತೆ. ಈಗ ನಾವು ಇದಕ್ಕೆ ಹತ್ತು ಇಂಚು ಸ್ಲೀವ್ಸನ್ನು ಕಟ್ ಮಾಡಬೇಕು. ಹತ್ತು ಇಂಚು ಅಂದಾಗ ನಾವು ಹನ್ನೊಂದು ಇಂಚಿಗೆ ಕಾಣಿಸ್ತಾ ಇದೆಯಾ ನೋಡಿ, ನೋಡಿ, ಈಗ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಈಗ ಹನ್ನೊಂದು ಇಂಚು ಇಲ್ಲಿ ಮಾರ್ಜಿನ್ ಬಿಟ್ಟಿರೋದು ಲೆಕ್ಕ ಇಲ್ಲ. ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ನೀವು ಏನು ತಪ್ಪು ಮಾಡ್ತೀರಾ ಬಿಗಿನರ್ಸ್ ಅಂದರೆ ಮಾರ್ಜಿನ ಬಿಟ್ಕೊಳ್ಳಲ್ಲ. ಈಗ ನೀವು ಇಲ್ಲಿಗೆ ಸ್ಟ್ರೈಟ್ ಅಳತೆ ತಗೊಂಡು ಇದು ಮಾಡಿದಾಗ ಆಗ ನೀವು ಮಾಡ್ಬೋದು, ಆದರೆ ಕನ್ಫ್ಯೂಸ್ ಆಗುತ್ತೆ. ಅಲ್ಲಿಗೆ ಪೀಸ್ ಕಟ್ಟಿ ನೀವೆಲ್ಲ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಅಳತೆನ ನೀಟಾಗಿ ಇಟ್ಕೊಳ್ಳಿ. ಹತ್ತು ಇಂಚು ನಾವು ಕಟ್ ಮಾಡಬೇಕು, ನಮಗೆ ಒಂದು ಇಂಚು ಎಕ್ಸ್ಟ್ರಾ ಬೇಕು. ಯಾಕೆ ಅಂದರೆ ಕೆಳಗಡೆ ಮಡ್ತೀವಿ, ಮೇಲೆ ಹಾಫ್ ಇಂಚು ಹೋಗುತ್ತೆ, ಅದರಿಂದ ಒಂದು ಇಂಚು ಬೇಕಾಗತ್ತೆ. ಕಾಣಿಸ್ತಾ ಇದೆಯಾ? ಈಗ ಇಲ್ಲಿಗೆ ಒಂದು ಇಂಚು ಏನಿದೆ, ಒಂದು ಇಂಚಿಗೆ ಸ್ಟ್ರೈಟಾಗಿ ಈ ರೀತಿ ಮಾರ್ಕನ್ನು ಹಾಕೋಬೇಕು. ಇಲ್ಲೊಂದು ಮಾರ್ಕ್, ಇಲ್ಲಿ ಒಂದು ಮಾರ್ಕ್. ನೋಡಿ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ನೋಡಿ ಈ ರೀತಿ ಇಟ್ಟಾಗ ಇದಾಗಿದೆ. ಈಗ ನಾವು ಇಲ್ಲಿ ನೋಡಿ ಎಂಟೂವರೆ ಇಂಚಿದೆ ಇದು. ನಾವು ಫ ಇದನ್ನು ಡೌನಿಂಗ್ ಎಷ್ಟು ಕೊಟ್ಕೋಬೇಕು ಅಂದರೆ ನಾಲ್ಕು ಇಂಚಿಗೆ ಕೊಟ್ಕೋಬೇಕು. ಯಾಕೆ ಅಂದರೆ ಇದು ಹನ್ನೊಂದು ಇಂಚು ಮತ್ತು ನಲವತ್ತು ಎದೆ ಸುತ್ತಳತೆ ಬ್ಲೌಸ್ ಆಗಿರೋದ್ರಿಂದ ದೊಡ್ಡ ಅಳತೆ ಬ್ಲೌಸು, ಅದಕ್ಕೋಸ್ಕರ ಇಲ್ಲಿ ನೋಡಿ ತೋರಿಸ್ತೀನಿ. ಸ್ಲೀವ್ಸ್ ಇದು ಆಫ್ ಇದೆ, ಅವ್ರು ಹೇಳಿದರು ಹತ್ತು ಇಂಚು ಬೇಕು ಅಂತೇಳಿ, ಅದಕ್ಕೋಸ್ಕರ. ಈಗ ನಾವು ಇದು ಸುತ್ತಳತೆ ಇಡೋದಕ್ಕಾಗೋದಿಲ್ಲ. ಸುತ್ತಳತೆ ಅಂದರೆ ಇಲ್ಲಿನ ಏಳು ಇಂಚನ್ನು ಬರಬೇಕಾಗತ್ತೆ. ನೋಡಿ ಇಲ್ಲಿಂದ ಕಾಣ್ತಾ ಇದೆಯಾ? ಇಲ್ಲಿಂದ ಏಳು ಇಂಚು. ಏಳು ಇಂಚು ಅಂದಾಗ ನೀವು ಎಕ್ಸ್ಟ್ರಾ ಬಟ್ಟೆನ ಆ್ಯಸ್ it is ಸೇರಿಸಲೇಬೇಕಾಗತ್ತೆ. ನೋಡಿ ಇಲ್ಲಿಂದ ಇಲ್ಲಿಗೆ ನಾವು ಅಳತೆ ಗೆರೆಯನ್ನು ಹಾಕೊಂಡಾಗ ನಮಗೆ ಇಲ್ಲಿ ಎರಡು ಇಂಚು ನೋಡಿ, ಇದು ಬಟ್ಟೆ ಅಂತ ಅಂದ್ಕೊಳ್ಳಿ, ಬಟ್ಟೆ ಅಂತ ಅಂದ್ಕೊಳ್ಳಿ, ಎರಡು ಇಂಚು ನೋಡಿ ಎರಡು ಇಂಚಿದೆ, ಇಲ್ಲೂ ಎರಡು ಇಂಚು ಬರಬೇಕಾಗತ್ತೆ. ಈಗ ಇದಿಷ್ಟಕ್ಕೂ ನೋಡಿ ಇಲ್ಲಿ ಗೆರೆ ಹಾಕ್ತೀನಿ ನಾನು, ನಿಮಗೆ ಗೊತ್ತಾಗತ್ತೆ. ಈ ಟೇಬಲನ್ನೇ ಬಟ್ಟೆ ಅಂತ ಅಂದ್ಕೊಳ್ಳಿ. ಈಗ ಇಷ್ಟು ಇಷ್ಟು ನಮಗೆ ಬಟ್ಟೆ ಬೇಕಾಗಿರುವಂಥದ್ದು, ಆದರೆ ಇಲ್ಲಿ ಬಟ್ಟೆ ಇಲ್ಲ. ಅದಕ್ಕೋಸ್ಕರ ನಾವು ಈ ರೀತಿ ಮಾಡ್ಕೊಂಡು ಸ್ಟಿಚಿಂಗ್ ವಿಡಿಯೋನು ತೋರಿಸ್ಕೊಳ್ಳಿ, ತೋರಿಸ್ಕೊಡ್ತೀನಿ. ಆಗ ನೋಡೋರಂತೆ ಯಾವ ರೀತಿ ಬಟ್ಟೆಯನ್ನು ಕಟ್ಟಿ ನಾನು ಸ್ಟಿಚ್ಚನ್ನು ಮಾಡ್ತೀನಿ ಅಂತ. ಈಗೇನು ಮಾಡಬೇಕು, ಇಲ್ಲಿವರೆಗೂ ಶೇಪನ್ನೇ ಕೊಡಬೇಕು. ಈ ರೀತಿ ಕೊಟ್ಟಾಗ ಇಲ್ಲಿ ಮಾತ್ರ ಇದೇ ಉಳ್ಕೊಳ್ಳೋದು, ಎಕ್ಸ್ಟ್ರಾ ಬಟ್ಟೆ ಏನಿದೆ ಇಲ್ಲಿ ಉಳ್ಕೊಳ್ಳುತ್ತೆ, ಇಲ್ಲಿ ಶೇಪನ್ನು ಕೊಡಬೇಕು. ಈಗ ಬನ್ನಿ ಕಟಿಂಗ್ ಮಾಡ್ಕೊಳ್ಳೋಣ. ಕಾಣಿಸ್ತಾ ಇದೆಯಾ? ಇದು ಫುಲ್ಲು ಈ ರೀತಿಯೇ ಬರಬೇಕು. ನಾವೇನು ಮಾರ್ಜಿನ್ ಬಿಡ್ತೀವೋ ಅದು ಎಕ್ಸ್ಟ್ರಾ ಬಟ್ಟೆಯನ್ನು ನಾವು ಸೇರಿಸ್ಬೇಕಾಗತ್ತೆ. ಇಲ್ಲಿಗೆ ಒಂದು ನಾವು ನ್ಯಾಚನ್ನು ಹಾಕಬೇಕು, ಅಲ್ಲಿವರೆಗೂ ನಮಗೆ ಸ್ಟಿಚಿಂಗ್ಗೆ ಹೋಗತ್ತೆ ಅದು.
ಇದು ಬ್ಯಾಕ್ ಮತ್ತು ಇದು ಫ್ರಂಟ್. ಈ ರೀತಿ ಬರ್ಕೊಂಡಾಗ ನಿಮಗೆ ಶೇಪ್ ಯಾವ ಕಡೆ ಇದೆ ಅನ್ನೋದು ಗೊತ್ತಾಗತ್ತೆ. ಇಲ್ಲಿ ಹಾಫ್ ಇಂಚು ಇಲ್ಲಿಂದನೂ ಈ ರೀತಿ ತಗೋಬೇಕಾಗತ್ತೆ. ನೋಡಿ, ಇಷ್ಟು ಬಂದಿದೆ. ಇಲ್ಲಿಗೆ ನಾವು ಪೀಸನ್ನು ಕಟ್ಕೊಳ್ಳುವಂಥದ್ದು ಆ ಕಡೆ ಸೈಡು ಈ ರೀತಿ. ಈಗ ನೋಡಿ ಸ್ಲೀವ್ಸು ರೆಡಿಯಾಗಿದೆ ಅಲ್ವಾ? ಈಗ ನೋಡಿ ಸ್ಲೀವ್ಸ್ ರೆಡಿಯಾಗಿದೆ, ಸ್ಲೀವ್ಸು ರೆಡಿಯಾಗಿದೆ. ಈ ಸ್ಲೀವ್ಸನ್ನು ಯಾವ ರೀತಿ ಕಟ್ ಮಾಡಿದೆ ಅಂತ ತಿಳ್ ತಿಳ್ಕೊಂಡ್ರಲ್ಲ, ಇದರಲ್ಲಿ ಏನಾದರೂ ನಿಮ್ಗೆ ಡೌಟ್ಸ್ ಇದ್ದರೆ ಖಂಡಿತ ತಿಳಿಸಿ, ನಾನು ತಿಳಿಸ್ಕೊಡ್ತೀನಿ. ಈಗ ಬಾಡಿ ಪಾರ್ಟನ್ನು ಕಟ್ ಮಾಡೋಣ. ಮೇನ್ ಥಿಂಗ್ ಏನು ಹೇಳಿ, ಕಾಲರ್ ನೆಕ್. ಬನ್ನಿ ಈಗ ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಈಗ ನೋಡಿ ಬಾಡಿ ಪಾರ್ಟನ್ನು ನಾನು ಮಡಚಿಟ್ಕೊಂಡಿದ್ದೀನಿ. ಈಗ ಫಸ್ಟು ಹಿಂಬದಿಯಿಂದ ಹಿಂಭಾಗ ಏನಿದೆ ಬಾಡಿ ಪಾರ್ಟ್ ಬ್ಯಾಕ್ ನೆಕ್ಕು ಅಲ್ಲಿಂದ ತೆಗೆಯೋಣ. ಈಗ ನೋ ನಿಮಗೆ ಹೇಳಿದ್ದೆ ನಾನು ಮೊದಲೇ ನಾರ್ಮಲ್ ಬ್ಲೌಸ್ ಕೊಟ್ಟಿದ್ದಾರೆ ಅಂತ. ಇಲ್ಲಿ ನೋಡ್ಬೋದು ನೀವು ನಾರ್ಮಲ್ ಬ್ಲೌಸನ್ನೇ ಕೊಟ್ಟಿರೋದು ಅವರು. ಇಲ್ಲಿ ನೋಡಿ, ಇದರಲ್ಲಿ ಯಾವುದೇ ಕಾಲರ್ ಇಲ್ಲ, ಡೀಪ್ ನೆಕ್ ಇರುವಂಥ ನಾರ್ಮಲ್ ಬ್ಲೌಸು. ಇದರಿಂದ ನಾವು ಯಾವ ರೀತಿ ಅಳತೆ ತಗೊಳ್ಳೋದು ಅಂತ ನೋಡೋಣ. ನೋಡಿ, ಈಗ ವಿಡ್ತು ನೋಡ್ಕೊಂಡ್ರೆ ಇಲ್ಲಿ ಏನು ಗೆರೆ ಇದೆ ಕಾಣ್ತಿದೆಯಾ ನೋಡಿ. ಈ ಗೆರೆಯಿಂದ ಇಲ್ಲಿವರೆಗೂ ನಾವು ಇಟ್ಕೋಬೇಕಾಗತ್ತೆ. ಒಂದು ಕಡ್ಡಿ ಕಡಿಮೆ ಹತ್ತು ಇಂಚಿದೆ ನೋಡಿ, ಹತ್ತು ಇಂಚು. ನಾನು ರೆಡಿ ಹತ್ತು ಇಂಚನ್ನೇ ಇಡ್ತೀನಿ. ಹತ್ತು ಇಂಚು ಅಂದಾಗ ನೋಡಿ ಕಾಣಿಸ್ತಾ ಇದೆಯಾ? ಈಗ ನೋಡಿ ಇಲ್ಲಿಂದ ಇಲ್ಲಿವರೆಗೂ ಹತ್ತು ಇಂಚು, ಹತ್ತು ಇಂಚಿದೆ. ನಾನು ಹತ್ತು ಹನ್ನೆರಡು ಇಂಚನ್ನು ಇದಕ್ಕೆ ಪ್ಲಸ್ ಎರಡು ಇಂಚು, ಹತ್ತು ಇಂಚ್ಗೆ ಎರಡು ಇಂಚು ಮಾರ್ಜಿನ್ ಆಗಿ ಬಿಟ್ಟು ನಾನು ಹನ್ನೆರಡು ಇಂಚನ್ನು ಇಡ್ತೀನಿ. ಮತ್ತು ಇಲ್ಲಿ ಲೆಂತ್ ನೋಡಿ, ಈಗಿದು ಹದಿನಾರು ಎಷ್ಟಿದೆ ಲೆಂತು, ಹದಿನಾರು ಇಂಚಿದೆ ರೆಡಿ. ಒಂದು ಇಂಚು ಎಕ್ಸ್ಟ್ರಾ, ಅರ್ಧ ಇಂಚು ಎಕ್ಸ್ಟ್ರಾ ಕೇಳಿದ್ದಾರೆ ಅವರು. ಅಲ್ಲಿಗೆ ರೆಡಿ ಹದಿನಾರು ಅಂದರೆ ಹದಿನಾರೂವರೆ ಇಂಚನ್ನು ನಾವು ಎಕ್ಸ್ಟ್ರಾ ಇಟ್ಕೋಬೇಕಾಗತ್ತೆ. ಪ್ಲಸ್ ಒಂದು ಇಂಚು ಹದಿನಾರೂವರೆ ಹದಿನೇಳುವರೆವರೆಗೂ ನಾವು ಇದನ್ನು ಇಟ್ಕೋಬೇಕಾಗತ್ತೆ. ನೋಡಿ ಇಲ್ಲಿವರೆಗೂ ಇಟ್ಕೋಬೇಕು. ಇಲ್ಲಿಗೆ ಒಂದು ಗೆರೆಯನ್ನು ಹಾಕೊಳ್ಳೋಣ. ಕಾಣಿಸ್ತಾ ಇದೆಯಾ ಈಗ? ಈಗ ಒಂದು ಇದು ಸಿಕ್ತು ನಿಮಗೆ ಅಗಲ ಉದ್ದ ಹೇಗೆ ಅಂತ. ಈಗ ಯಾವ ರೀತಿ ಮಾಡೋದು? ಈಗ ನೀವು ಇದಕ್ಕೆ ಇದ್ರ ಅಳತೆನೇ ಬೇರೆ ತೆಗಿಬೇಕು. ನೀವು ಏನು ಅಳತೆ ಬ್ಲೌಸ್ ಕೊಡೋಕೆ ಬರ್ತಾರೆ ನೋಡಿ, ಆಗ ನೀವು ಅಳತೆ ಬ್ಲೌಸ್ ಈಸ್ಕೊಳ್ಳೋದಕ್ಕಿಂತ ನೀವು ಏನು ಅವ್ರ ಬಾಡಿನೇ ಅಳತೆ ತಗೊಂಡ್ರೆ ಒಳ್ಳೆಯದು ಕಾಲರ್ ಬ್ಲೌಸ್ಗೆ. ಅಕಸ್ಮಾತ್ ನಿಮಗೆ ಗೊತ್ತಾಗಿಲ್ಲ ಅಂದಾಗ ನೋಡಿ ಈ ರೀತಿ ಇಲ್ಲಿ ನೋಡಿ, ಈ ಎಡ್ಜಿಂದ ಕಾಣಿಸ್ತಾ ಇದೆಯಾ, ಬ ಶೋಲ್ಡರ್ ಪಟ್ಟಿಯಿಂದ ಕಂಕುಳುವರೆಗೂ ಎಷ್ಟಿದೆ ಅಂತ ನೋಡ್ಕೋಬೇಕು. ಕರೆಕ್ಟು ಎಂಟು ಮುಕ್ಕಾಲಿದೆ. ಎಂಟು ಮುಕ್ಕಾಲನ್ನೇ ನಾವು ಅದಕ್ಕೆ ಇಡಬೇಕಾಗತ್ತೆ. ನೋಡಿ, ಎಂಟು ಮುಕ್ಕಾಲನ್ನು ನಾವು ಅದಕ್ಕೆ ಇಡಬೇಕಾಗತ್ತೆ. ಅಷ್ಟನ್ನೇ ಇಡೋಣ. ಎಂಟು ಮುಕ್ಕಾಲಿಟ್ಟರೆ ಇಲ್ದಾದ್ರೆ ಏನಾಗುತ್ತೆ, ಬಿಗ್ದಂಗೆ ಎಲ್ಲ ಆಗೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಿ, ಎಂಟು ಮುಕ್ಕಾಲನ್ನೇ ನಾನು ಇಟ್ಟಿದ್ದೀನಿ. ಜೊತೆಗೆ ಇಲ್ಲಿಗೆ ಇಷ್ಟು ಅಳತೆಗೆ ನಾವು ವಿಡ್ತನ್ನು ಎಷ್ಟು ಇಡಬೇಕು ಅನ್ನೋದು ನಿಮಗೆ ಒಂದು ಕ್ವಶನ್ ಮಾರ್ಕ್ ಅಲ್ವಾ. ಅದಕ್ಕೆ ನಾವು ಇದು ನಲ್ವತ್ತು ಎದೆ ಸುತ್ತಳತೆ ಬ್ಲೌಸ್ ಆಗಿರೋದ್ರಿಂದ ತರ್ಟಿ ಸಿಕ್ಸ್ ಫಾರ್ಟಿವರೆಗೂ ನಾವು ಮೂರು ಇಂಚನ್ನು ಇಟ್ಕೋಬೋದು. ಇಲ್ಲಿಗೆ ಮೂರು ಇಂಚನ್ನು ಇಟ್ಕೊಳ್ಳೋಣ ಲೆ ನಮಗೆ ವಿಡ್ತು ಬಂದು. ಈಗ ಇದು ಬ್ಯಾಕ್ ಅಲ್ವಾ ನೋಡಿ, ಇದರಲ್ಲಿ ಇನ್ನೊಂದು ವಿಶೇಷ, ಇದು ಬ್ಯಾಕು ನಾವು ಹಿಂದೆ ಏನು ಡಿಸೈನ್ ಬೇಡ ಅಂತ ಹೇಳಿದ್ದಾರೆ, ಫುಲ್ಲು ಕ್ಲೋಸ್ ಇರುತ್ತೆ ಬ್ಯಾಕಿಗೆ ಇದಿಷ್ಟೇ. ಮತ್ತು ಇಲ್ಲಿ ನಾವು ಇದು ಎಂಟೂವರೆ ಇಟ್ಕೊಂಡಿರೋದ್ರಿಂದ ನಾವು ಇಲ್ಲಿ ಕೆಳಗಡೆ ಎಂಟು ಇಂಚನ್ನು ಇಟ್ಕೊಂಡ್ರೆ ಸಾಕಾಗತ್ತೆ. ಎಂಟು ಇಂಚು, ಅರ್ಧ ಇಂಚನ್ನು ಕಡಿಮೆ ಮಾಡಿಬಿಟ್ಟು ಎಂಟು ಇಂಚನ್ನು ಇಟ್ಟಿದ್ದೀನಿ ನಾನು. ಜೊತೆಗೆ ಒಂದು ಹಾಫ್ ಇಂಚನ್ನು ಒಳಗಡೆಗೆ ತಗೋಬೇಕು ನೀವು. ನೋಡಿ, ಈ ರೀತಿ ಒಳಗಡೆಗೆ ತಗೋಬೇಕು. ತಗೊಂಡು ಇದಕ್ಕೆ ನಾವು ಮಾಮೂಲಿ ಏನಿದೆ ಮಾಮೂಲಿ ಅಳತೆಗೆ ಡೀಪ್ ನೆಕ್ ಏನು ಮಾಡ್ತೀವಿ, ಇಲ್ಲಿಂದ ಒಂದು ಕಾಲು ಇಂಚು ಒಂದೂವರೆ ಇಂಚು ಹಂಗೆ ತಗೋತೀವಿ. ಇದಕ್ಕೆ ಏನಿಲ್ಲ, ಇಲ್ಲಿಂದನೇ ಈ ರೀತಿ ಶೇಪನ್ನು ಕೊಟ್ಕೊಳ್ಳೋದಷ್ಟೆ. ಈ ರೀತಿ ಇಷ್ಟು. ಇಲ್ಲಿಂದ ಏನು ಮಾಡ್ತೀನಿ ಅಂತ ನೆಕ್ಸ್ಟ್ ನಾನು ಫ್ರಂಟನ್ನು ಕಟ್ ಮಾಡಿದಾಗ ಹೇಳ್ಕೊಡ್ತೀನಿ ನಾನು ನಿಮಗೆ. ಇಲ್ಲಿಂದ ಹತ್ತು ಇಂಚು ನೋಡಿ, ಹತ್ತು ಇಂಚು ಪ್ಲಸ್ ಎರಡು ಇಂಚು ಹನ್ನೆರಡು ಇಂಚು. ಮತ್ತು ಇಲ್ಲಿ ನೆಕ್ಸ್ಟ್ ಇಲ್ಲಿ ಏನಿದೆ ನೋಡಿ, ಇಲ್ಲಿ ನಾವು ಯಾವ ರೀತಿ ಸೊಂಟದ ಅಳತೆನ ಸೊಂಟದ ಸುತ್ತಳತೆನ ತಗೊಳ್ಳೋದು ಅಂದರೆ ನೋಡಿ, ಇಲ್ಲಿಗೂ ಇಲ್ಲಿಗೂ ಇದೆಯಲ್ಲ ನೋಡಿ, ಬ್ಲೌಸ್ ಅಳತೆ ಬ್ಲೌಸಲ್ಲಿ ಇಲ್ಲಿಗೂ ಇಲ್ಲಿಗೂ ಇದೆ ನೋಡಿ, ಅದನ್ನು ಇಲ್ಲಿಟ್ಟು ಕಾಣಿಸ್ತಾ ಇದೆಯಾ ನೋಡಿ, ಇಲ್ಲಿಗೆ ಇಲ್ಲಿಗೆ ಇಟ್ಟು ಇಡಬೇಕು. ಇದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಪ್ಲಸ್ ಒಂದು ಇಂಚನ್ನು ಸೇರಿಸ್ಕೋಬೇಕಾಗತ್ತೆ. ಏನಕ್ಕೆ ಒಂದು ಇಂಚನ್ನು ಏನಕ್ಕೆ ಕೊಡ್ತಾ ಇದ್ದೀವಿ ಅಂದಾಗ ನಮಗೆ ಅದು ಮಾ ಹಿಂದ್ಗಡೆ ಟಕ್ಸ್ ಕಂಪಲ್ಸರಿ ಬೇಕು, ಅದಕ್ಕೋಸ್ಕರ ಒಂಬತ್ತುವರೆ ಇಂಚಾಯಿತು. ಒಂಬತ್ತುವರೆ ಇಂಚಲ್ಲಿ ಅರ್ಧ ಎಷ್ಟಾಗತ್ತೆ ನೋಡಿ ನೋಡೋಣ. ಇಲ್ಲಿಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ಎಷ್ಟಾಯಿತು? ಒಂಬತ್ತುವರೆ ಇಂಚು, ನಾಲ್ಕು ಮುಕ್ಕಾಲು ಇಂಚು, ನಾಲ್ಕೂವರೆ ಇಂಚಾಯಿತು.
ನೋಡಿ, ಇಲ್ಲಿಂದ ಇಲ್ಲೊಂದು ಹಾಫ್ ಇಂಚ್, ಇಲ್ಲೊಂದು ಹಾಫ್ ಇಂಚ್, ಮತ್ತು ಮೇಲೆ ಒಂದು ನಾಲ್ಕು ಇಂಚ್ವರೆಗೂ ಇಟ್ಕೊಂಡು ಇದನ್ನು ಈ ರೀತಿ ನೋಡಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಳ್ಳೋಣ. ಹಾಕೊಂಡು ಇಲ್ಲಿ ಇಲ್ಲೊಂದು ಇಲ್ಲೊಂದು, ಇದು ಕಂಪಲ್ಸರಿ ಟಕ್ಸನ್ನು ನಾವು ಹಿಡಿಲೇಬೇಕು. ಈಗ ಇಲ್ಲಿಗೆ ಒಂದು ಗೆರೆಯನ್ನು ಹಾಕೋತೀನಿ ನಾನು. ನೋಡಿ, ಈ ರೀತಿ ಹಾಕೊಂಡ್ರೆ ನಮಗೆ ಕರೆಕ್ಟಾಗಿ ಮೆಜರ್ಮೆಂಟು ಸಿಗತ್ತೆ. ನೋಡಿದ್ರಲ್ಲ, ಈಗ ನಾನು ಕಟ್ ಮಾಡ್ಕೋತೀನಿ. ನಾನು ಈಗ ಇದಾಗಿದೆ ನೋಡಿ, ಈಗ ಫುಲ್ಲು ಕಾಣಿಸ್ತಾ ಇದೆ ನಿಮಗೆ, ಫುಲ್ ಎಲ್ಲ ರೆಡಿ ಇದೆ. Back neck, collar neck ready ಇದೆ ನಮಗೆ. ಈಗ ನಾನು ಇದನ್ನು ಕಟ್ ಮಾಡ್ಕೋತೀನಿ. ಕಾಣಿಸ್ತಾ ಇದೆಯಾ ನೋಡಿ, ಇಲ್ಲಿಂದ ಕನ್ಫ್ಯೂಸ್ ಮಾಡ್ಕೋಬೇಡಿ. ಬ್ಯಾಕ್ ನೆಕ್ ಇದು ಬ್ಯಾಕ್ ಪೀಸನ್ನು ಕಟ್ ಮಾಡ್ತಾ ಇರುವಂಥದ್ದು ನಾನು. ಈ ರೀತಿ ಕಟ್ ಮಾಡಿಕೊಂಡು ಪುನಃ ನೋಡಿ ಇದನ್ನು ಏಕ ಹಿಂಗೆ ಕಟ್ ಮಾಡಿಬಿಡ್ತೀನಿ. ಇದಕ್ಕೆ ಯಾವುದೇ ಕಟಿಂಗ್ ಇಲ್ಲ. ನೋಡಿ, ಈಗ ಬ್ಯಾಕ್ ಪೀಸ್ ಕಟಿಂಗು ರೆಡಿ ಇದೆ. ಫ್ರಂಟ್ ನಾರ್ಮಲ್ ಬ್ಲೌಸ್ ಕೊಟ್ಟಾಗ ಈ ರೀತಿ ನೀವು ಇಲ್ಲಿಂದ ಕಂಕ್ಳಿಂದ ಅಳತೆ ತಗೊಂಡ್ರೆ ನಿಮ್ಗೆ ಈ ಅಳತೆ ಸಿಗತ್ತೆ. ವಿಡ್ತನ್ನು ನಾವು ಮೂರು ಇಂಚ್ವರೆಗೂ ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಇದಾಯಿತು. ಈಗ ನಾವು ಫ್ರಂಟ್ ನೆಕ್ಕನ್ನು ಫ್ರಂಟ್ ಏನಿದೆ ಅದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇದು ಬಟ್ಟೆ ಶಾರ್ಟೇಜ್ ಇದೆ ಇಲ್ಲಿ ನೋಡಿ. ಈಗ ಇದನ್ನು ಈ ರೀತಿ ಇಟ್ಕೊಂಡ್ರೆ ತೋರಿಸ್ತೀನಿ ನಾನು ನಿಮಗೆ. ಈಗ ನೋಡಿ, ಫ್ರಂಟ್ ಪೀಸನ್ನು ಇಟ್ಟಿದ್ದೀನಿ. ಫಸ್ಟು ವಿಡ್ತನ್ನು ತಗೊಂಡ್ಬಿಟ್ಟು ಅದನ್ನು ರೆಡಿ ಮಾಡ್ಕೊಂಡು ಬಿಡೋಣ. ಈಗ ನೋಡಿ, ಇದು ಲೆಂತು ಕಡಿಮೆ ಇದೆ. ಇದಕ್ಕೆ ಪೀಸನ್ನು ನಾವು ಕ್ರಾಸ್ ಬೆಲ್ಟ್ ಏನು ಬರುತ್ತೆ ನೋಡಿ, ಈಗ ಈ ರೀತಿ ಬಂದಾಗ ಈ ಟಿಪ್ಸ್ ಎಲ್ಲ ಯೂಸ್ ಮಾಡಿದ್ರೆ ನೀವು ಆರಾಮಾಗಿ ಕಟ್ ಮಾಡ್ಬೋದು. ಇಲ್ಲಾಂದರೆ ಬಟ್ಟೆ ಸಾಕಾಗಲ್ಲ ಅಂತ ಕನ್ಫ್ಯೂಸ್ ಮಾಡ್ಕೊಂಡ್ರೆ ಬ್ಲೌಸೇ ಹಾಳಾಗತ್ತೆ. ಈಗ ನೋಡಿ, ಕೆಳಗಡೆ ಎಷ್ಟು ಇಂಚಿದೆ, ಎರಡು ಇಂಚು ಎಕ್ಸ್ಟ್ರಾ ಬಟ್ಟೆ ಇದೆ, ಇದರಲ್ಲಿ ಎರಡು ಇಂಚು ಕಡಿಮೆ ಬಟ್ಟೆ ಇದೆ. ಈಗ ನಾವು ಇದು ರೆಡಿ ಮತ್ತು ಮಾರ್ಜಿನ್ ಎಲ್ಲ ಬಿಟ್ಟು ಹದಿನೇಳುವರೆ ಇಂಚಿಗೆ ನಾವು ಮಾಡ್ಕೊಂಡಿದ್ದಾಗ ಬ್ಯಾಕ್ ಪೀಸನ್ನು ಇದು ಫ್ರಂಟ್ ಪೀಸ್ಗೆ ನಾವು ಹದಿನೆಂಟುವರೆಯನ್ನು ಇಡಬೇಕಾಗತ್ತೆ. ನೋಡಿ, ಹದಿನೆಂಟುವರೆ, ಒಂದೂವರೆ ಎಕ್ಸ್ಟ್ರಾ ಇಡಬೇಕು. ಹದಿನೇಳುವರೆ, ಹದಿನೆಂಟು, ಹತ್ತೊಂಬತ್ತು ಇಂಚ್ವರೆಗೂ ನಾವು ಇಡಬೇಕಾಗತ್ತೆ. ನೋಡಿ, ಇಲ್ಲಿ ಈಗ ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ, ಇಲ್ಲಿ ನಾನು ಇಲ್ಲಿ ಟೇಬಲ್ ಮೇಲೆ ಬರೆದಿದ್ದೀನಿ. ಇದನ್ನು ನೀವು ಬಟ್ಟೆ ಅಂತ ತಿಳ್ಕೊಳ್ಳಿ, ಇದನ್ನು ಬಟ್ಟೆ ಅಂತ ತಿಳ್ಕೊಳ್ಳಿ. ಈಗ ನೋಡಿ, ಇದನ್ನು ಇನ್ನೊಂದು ಸತಿ ಅಳತೆ ಮಾಡಿ ತೋರಿಸ್ತೀನಿ ನೋಡಿ.
ಇದನ್ನು ನೀವು ಹದಿನೇಳುವರೆ ಇಲ್ಲಿವರೆಗೂ ಇದು ಬಟ್ಟೆ ಇದೆ ಅಂತಲೇ ತಿಳ್ಕೊಳ್ಳಿ. ಈಗ ನಾವು ಈ ಬಟ್ಟೆಗೆ ಏನು ಮಾಡಬೇಕು, ಕ್ರಾಸ್ ಬೆಲ್ಟ್ಗೆ ಅಳತೆ ತಗೋಬೇಕಾಗತ್ತೆ. ನೋಡಿ, ಈ ಮಾರ್ಕಿಂದ ಇಲ್ಲಿವರೆಗೂ ನಾಲ್ಕು ಇಂಚಿದೆ. ನಮಗೆ ನಾಲ್ಕು ಇಂಚು ಬೇಕೇ ಬೇಕು ಈ ಅಳತೆಗೆ. ನಾವು ಇದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಮೂರು ಇಂಚು ನೋಡಿ, ಇಲ್ಲಿ ನಾವು ನಾಲ್ಕು ತೆಗೆದ್ರೆ ಇಲ್ಲಿ ಮೂರು ಇಂಚು ನೋಡಿ. ಇಲ್ಲಿಗೆ ಸ್ವಲ್ಪ ಬಟ್ಟೆಯನ್ನು ಸೇರಿಸ್ಕೋಬೇಕಾಗತ್ತೆ. ನಾನು ಸ್ಟಿಚ್ಚಿಂಗಲ್ಲಿ ಸೇರಿಸ್ಕೋತೀನಿ. ಈಗ ಇದನ್ನು ತೆಗೆದ್ಬಿಟ್ಟು ಇದನ್ನು ಕಟ್ ಮಾಡ್ಕೊಬಿಡೋಣ. ಸ್ಟಿಚ್ಚಿಂಗ್ ವಿಡಿಯೋ ಮಿಸ್ ಮಾಡ್ಕೋಬೇಡಿ, ನಿಮ್ಗೆ ಅರ್ಥ ಆಗಲ್ಲ. ನೋಡಿ, ಇಲ್ಲಿ ನೋಡಿ, ಇದಾದ ನಂತರ ನಾವು ಇದನ್ನೇ ಇದ್ರ ಮೇಲೆ ಇಟ್ಕೊಂಡ್ರೆ ನಾವು ಅಳತೆ ಮಾಡ್ಕೊಳ್ಳೋದಕ್ಕೆ ಪುನಃ ಪುನಃ ಏನು ಅಳತೆ ಮಾಡೋ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ನೋಡಿ ಈ ರೀತಿ ಇಟ್ಕೊಂಡು ನೀಟಾಗಿ ಬ್ಯಾಕ್ ಪೀಸನ್ನು ಮೂರು ಇಂಚ್ಗೆ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಮೂರು ಇಂಚ್ಗೆ ಮಾರ್ಕು, ಮತ್ತು ಇಲ್ಲಿ ಏನು ಮಾಡಿದ್ದೀವೋ ಅಲ್ಲಿ ಮಾರ್ಕು, ಈ ರೀತಿ. ಈಗ ಇದನ್ನು ತೆಗೆದು ಬಿಡೋಣ. ಎಂಟು ಇಂಚು ನೋಡ್ಕೊಳ್ಳಿ, ಈಗ ಎಂಟು ಇಂಚ್ಗೆ ಒಂದು ಮಾರ್ಕು. ಇಲ್ಲಿ ನಾವು ಈ ರೀತಿ ಮಾರ್ಕ್ ಮಾಡ್ಕೋತೀವಿ ಆ್ಯಸ್ it is. ಇಲ್ಲಿ ನೋಡಿ, ಇಲ್ಲಿ ಹತ್ತು ಇಂಚ್ಗೆ ಒಂದು, ಹನ್ನೆರಡು ಇಂಚ್ಗೆ ಒಂದು, ಇಲ್ಲಿಂದ ಇಲ್ಲಿಗೆ ಮಾರ್ಕು. ಇದು ನಾವು ಕ್ರಾಸ್ ಬೆಲ್ಟ್ ಈಗಾಗಲೇ ಕಟ್ ಮಾಡಿದ್ದಾಗಿದೆ. ಈಗ ಇಲ್ಲಿಂದ ನಮಗೆ ಏಳುವರೆ ಇಂಚಿಗೆ ನಾನು ಮಾರ್ಕನ್ನು ಮಾಡ್ಕೋತೀನಿ. ನೋಡಿ, ಏಳುವರೆಗೆ ಬ್ಯಾಕ್ ನೆಕ್, ಸಾರಿ ಫ್ರಂಟ್ ನೆಕ್ಕನ್ನು ಇಲ್ಲಿ ಇನ್ನೊಂದು ಸತಿ ಚೆಕ್ ಮಾಡ್ಕೊಳ್ಳೋಣ. ಮೂರು ಇಂಚು ಕರೆಕ್ಟಾಗಿದೆ. ಈಗ ಇದಿಷ್ಟಕ್ಕೆ ನಾವು ರೌಂಡ್ ಶೇಪನ್ನು ಕೊಡ್ತೀನಿ ನಾನು. ಇದು ರೌಂಡ್ ಶೇಪ್ ಇಷ್ಟನ್ನು ಮಾಡ್ಕೊಂಡು ನಿಮ್ಮ ಮಾಮೂಲಿ ಆ್ಯಸ್ it is ಇದಕ್ಕೆ ಏಳಿದೆ ಮೂರುವರೆ ಇಂಚಿಗೆ ಒಂದು ಮಾರ್ಕು, ಮತ್ತು ಇಲ್ಲಿಂದ ಮೂರುವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ನೋಡಿ ಒಂದು ಕಾಲು ಇಂಚು ಒಂದು ಕಾಲು ಇಂಚ್ಗೆ ಈ ಕಡೆ, ಇಲ್ಲಿ ಎರಡೂವರೆ ಇಂಚ್ಗೆ ಇಷ್ಟನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡು ಇಲ್ಲಿ ಈ ರೀತಿ ಬರುತ್ತೆ, ಮತ್ತು ಇಲ್ಲಿ ಈ ರೀತಿ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಬರುತ್ತೆ. ಇಷ್ಟು ನಮಗೆ ಇದು ಸಿಗುತ್ತೆ. ಈಗ ನೋಡಿ, ಈಗ ಕಟ್ ಮಾಡ್ಕೋತೀನಿ ನಾನು. ಈ ರೀತಿ ಕಟ್ ಮಾಡ್ಕೊಂಡು ಇಲ್ಲಿ ಇದು ಫ್ರಂಟು ಪೀಸ್ ಇದು. ಇಲ್ಲಿ ನಾವು ಸ್ವಲ್ಪ ಈ ರೀತಿ ಇದನ್ನು ಫಸ್ಟು ಕಟ್ ಮಾಡ್ಕೊಂಬಿಡೋಣ. ಮಾಡ್ಕೊಂಡು ಒಂದು ಹಾಫ್ ಇಂಚು ನಾವು ಇದಕ್ಕೆ ಮಾರ್ಜಿನ್ ಇದು ತೆಗಿಬೇಕು ನೋಡಿ, ಶೇಪು ಒಂದು ಹಾಫ್ ಇಂಚಲ್ಲಿ ಒಳಗಡೆಗೆ ತಗೊಳ್ಳೋಣ.
ಆಯ್ತಿದು ನೋಡಿ, ಇದು ರೆಡಿ ಇದೆ. ಈಗ ಈಗ ಇನ್ನೊಂದು ಕೆಲಸ ಏನು ಮಾಡಬೇಕು ನೋಡಿ, ಇದು ಇಂಪಾರ್ಟೆಂಟು. ಇಲ್ಲಿ ಒಂದು ಹಾಫ್ ಇಂಚಷ್ಟು ನಾವು ಕೆಳಗಡೆಗೆ ಡೌನಿಂಗನ್ನು ಇಲ್ಲಿ ನೋಡಿ, ಇಲ್ಲಿಂದ ಒಂದು ಹಾಫ್ ಇಂಚ್ ಡೌನಿಂಗನ್ನು ಇಲ್ಲಿಂದ ಈ ರೀತಿ ಈ ರೀತಿ ಕೊಟ್ಟರೆ ಕಂಪಲ್ಸರಿ ನಾವು ಬೋಟ್ ನೆಕ್ಕೆ ಈ ಕಾಲರ್ ನೆಕ್ಕೆಲ್ಲ ಈ ರೀತಿ ಡೌನಿಂಗ್ ಕೊಡಲೇಬೇಕು. ನೋಡಿ ಈಗ ಇದು ಬ್ಯಾಕ್ ನೆಕ್ಕು, ಬ್ಯಾಕ್ ಪೀಸು, ಇದು ಫ್ರಂಟ್ ಪೀಸು. ನೋಡಿ, ಬ್ಯಾಕ್ ಪೀಸ್ ಫ್ರಂಟ್ ಪೀಸ್ ಎಲ್ಲ ರೆಡಿ ಇದೆ. ವಿತ್ ಸ್ಲೀವ್ಸ್ ಕಟಿಂಗನ್ನು ತೋರಿಸಿದ್ದೀನಿ. ಈ ವಿಡಿಯೋ ನೋಡಿ ನಿಮಗೆ ಎಷ್ಟು ಈಸಿ ಅನ್ನಿಸ್ತು ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು. Thank you for watching.